ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ. ಬನ್ನಿ ಇವತ್ತಿನ ಪಂಚಾಂಗ ಫಲ. 22ನೇ ತಾರೀಕು ಮಾರ್ಚ್ 2019 ಶುಕ್ರವಾರ, ಶ್ರೀ ವಿಳಂಬಿನಾಮ ಸಂವತ್ಸರೆ, ಫಾಲ್ಗುಣ ಮಾಸೆ, ಶಿಶಿರ ಋತು, ಕೃಷ್ಣ ಪಕ್ಷದ ದ್ವಿತೀಯ ತಿಥಿ, ಹಸ್ತ ನಕ್ಷತ್ರ, ಧ್ರುವಯೋಗ, ಗರಜಕರ್ಣ ಇವತ್ತಿನ ವಿಶೇಷ. ಇನ್ನು ಚಂದ್ರ ಹಸ್ತ ನಕ್ಷತ್ರದಲ್ಲಿ, ಸ್ವಂತ ನಕ್ಷತ್ರದಲ್ಲಿದ್ದಾನೆ. ಬನ್ನಿ ಯಾರ್ಯಾರಿಗೆ ಏನು ಫಲ ಅನ್ನತಕ್ಕಂಥದ್ದು. ಕನ್ಯಾ ರಾಶಿಯಲ್ಲಿರೋ ಚಂದ್ರ, ಆ ಒಂದು ಬುಧ ಬೇರೆ ವಿಶೇಷವಾಗಿ ಒಂದು ಸಣ್ಣ ವಕ್ರತ್ವದ ಒಂದು ಭಾವ, ನೀಚತ್ವದ ಒಂದು ಭಾವ ಅನ್ನತಕ್ಕಂಥದ್ದು. ಮೇಷರಾಶಿ ಸ್ವಲ್ಪ ಎಳೆದಾಟ ಮಕ್ಕಳ, ಯಾಕೋ ಮನಸ್ಸು ಸ್ಥಿತ್ಯಂತರ ಇಲ್ಲ, ಏನೋ ಗಲಿಬಿಲಿ. ಒಂದು ಸ್ವಲ್ಪ ಬೆಲ್ಲವನ್ನು ತಗೊಳ್ಳಿ ಇವತ್ತು. ತಗೊಂಡು ಅದನ್ನು ಬಿಸಿನೀರಿನಲ್ಲಿ ಸ್ವಲ್ಪ ಹಾಕಿ ಪಾಕದ ಥರ ಮಾಡಿಬಿಟ್ಟು ಎಲ್ಲಾದರೂ ಅರಳಿ ಕಟ್ಟೆ ಹತ್ರ ಒಂದು ಸಣ್ಣದಾಗಿ ಉಯ್ದುಬಿಟ್ಟು ಕೆಲ್ಸಕ್ಕೆ ಹೋಗಿ. ಆ ವಿಘ್ನ, ಆ ತೊಳಲಾಟ, ಮಾನಸಿಕ ಖಿನ್ನತೆ, ಮಾನಸಿಕ ಖಿನ್ನತೆಯಿಂದ ಇವತ್ತು ಇರತಕ್ಕಂಥವನ್ನ ತುಂಬ ಗಮನಿಸಿ. ಏನಾದರೂ ಡಿಸ್ಟರ್ಬ್ ಮಾಡ್ಕೊಳ್ತಾರೆ, ಕುಯ್ಕೊಳ್ಳೋದು, ಪೆಟ್ ಮಾಡ್ಕೊಳ್ಳೋದು, ತಲೆ ಚಚ್ಕೊಳ್ಳೋದು, ತುಂಬ ಟ್ರಿಗರ್ ಆಗ್ತಕ್ಕಂಥವರು ಏನೇನೋ ಹುಚ್ಚು ಉನ್ಮಾದ ಕೆಲಸ ಮಾಡ್ಬಿಡ್ತಾರೆ. ಜಾಗರೂಕತೆ ಮಕ್ಕಳ. ನಿಮಗೆ ಅದೃಷ್ಟದ ಸಂಖ್ಯೆ ಇವತ್ತು ವಿಶೇಷವಾಗಿ 5, ಚೆನ್ನಾಗಿದೆ, ತೊಂದರೆ ಏನಿಲ್ಲ. ವಿಶೇಷವಾಗಿ ಈಶಾನ್ಯ ದಿಕ್ಕು ನಿಮಗೆ ಫಲವೃದ್ಧಿಯನ್ನು ಕೊಡ್ತಕ್ಕಂಥದ್ದು. ವೃಷಭ ರಾಶಿ, ಚಂದ್ರ ಕೇಂದ್ರ ಸ್ಥಾನದಲ್ಲಿದ್ದಾನೆ ನಿಮಗೆ ತ್ರಿಕೋಣದಲ್ಲಿ, ಅದರಲ್ಲೂ ಕನ್ಯಾ ರಾಶಿಯಲ್ಲಿ. ಸ್ವಲ್ಪ ಅತ್ತೆ ಸೊಸೆ ಜಗಳ, ನಿಮ್ಮ ಬಾಸು, ನಿಮ್ಮ ಹತ್ತಿರದವರು, ಮನೇಲಿ ಹಿರಿ ಜೀವ ಆರೋಗ್ಯದಲ್ಲಿ ಏನಾದರೂ ಏರುಪೇರು ಇದ್ದರೆ ತುಂಬ ಕಣ್ಣೀರು ಹಾಕ್ಸ್ತಕ್ಕಂಥದ್ದು ಮಾಡುತ್ತೆ. ಸ್ವಲ್ಪ ಏನೇ ಟೆನ್ಷನ್ ಆದರೂ ಕಣ್ಣು ಮುಚ್ಕೊಂಡು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ರೀತಿ ಜಪ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೊಳ್ಳಿ ಮಕ್ಕಳು. ನುಗ್ಬೇಡಿ ಇವತ್ತು. ಸ್ವಲ್ಪ ತಣ್ಣೀರು ಕುಡಿಯುವಾಗ ಜಾಗರೂಕತೆ, ಮಡಿಕೆ ನೀರು ಕುಡೀರಿ, ಫ್ರಿಡ್ಜ್ ನೀರು ಕುಡಿಬೇಡಿ, ಜಾಗರೂಕತೆ. ಇನ್ನು ನಿಮಗೆ ಅದೃಷ್ಟದ ಸಂಖ್ಯೆ ಇವತ್ತು 2ನೇ. ಅದೃಷ್ಟದ ದಿಕ್ಕು ವಿಶೇಷವಾಗಿ ವಾಯುವ್ಯ ದಿಕ್ಕು ತುಂಬಾ ಅನುಕೂಲ ಆಗತಕ್ಕಂಥದ್ದಾಗುತ್ತೆ. ಮಿಥುನ ರಾಶಿ, ನಿಮಗೂ ಚಂದ್ರನಿಗೂ ಆಗೋದಿಲ್ಲ ಮಕ್ಕಳ, ಗ್ಯಾರಂಟಿ. ಇವತ್ತು ತುಂಬಾ ಹತ್ತಿರದವರಿಂದ ಮಾನಸಿಕವಾಗಿ ಒಂದು ಸಣ್ಣ ಕಿರಿಕಿರಿ ನೋವು ಆಗ್ತಕ್ಕಂಥ ಒಂದು ಪ್ರಸಂಗ. ತಾಯಿ ಆರೋಗ್ಯ ನೋಡ್ಕೊಳ್ಳಿ, ತಾಯಿ ಸಮಾನರಾದವರ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಏರುಪೇರು, food infection, water infection, medicine infections ಉಂಟು, ಜಾಗರೂಕತೆ ನೋಡಿ. ಅದಕ್ಕೆ ಹೇಳ್ತಿರ್ತವೆ ತುಂಬಾ ಹಿರಿಯರು, ನಮ್ಮ ಊಟದಲ್ಲಿ ಒಂದು ಅದ್ಭುತವಾದಂಥ ಪದ್ಧತಿ. ಸಾರ್ವಜನಿಕವಾಗಿ ಸಾಮೂಹಿಕವಾಗಿ ಯಾವ್ದಾದ್ರು ಫಂಕ್ಷನ್ ಆಯ್ತು ಅಂದ್ರೆ ಊಟ ಬಡಿಸುವಾಗ ಯಾವುದ್ರಲ್ಲಿ ಊಟ ಬಡಿಸ್ತಿದ್ರು ಅಂತ ಗಮನಿಸಿ ನೋಡಿ.
ಬಾಳೆ ಎಲೆನಲ್ಲಿ ಊಟ ಬಡಿಸ್ತಿದ್ರು. ಯಾಕೆ ಗೊತ್ತಾ? ಆ ಬಾಳೆ ಎಲೆ ಕಪ್ಪಗಾಗ್ಬಿಡುತ್ತೆ. ಏನಾದರೂ ವಿಷ ಪ್ರಯೋಗ, ಚೂರ್ಣ ಪ್ರಯೋಗ ಗೊತ್ತಾಗುತ್ತೆ ಮಕ್ಕಳ. ಅದಕ್ಕೆ ಬಾಳೆ ಎಲೆನಲ್ಲೇ ಊಟ. ಅದು ಬಂದು ಪಂಕ್ತಿಯಲ್ಲಿ ಊಟ ಎಷ್ಟು ಚೆನ್ನಾಗಿ ಬಳಸೋರು ಗೊತ್ತಾ? ಇವತ್ತೆಲ್ಲ ಎಂಜಲ್ ತಟ್ಟೆ ಹಿಂಗೆ ಎಂಜಲ್ ಕೈ ಹಿಡ್ಕೊಂಡು ಈ ಕೈಯಲ್ಲಿ ಎಡಗೈಯಲ್ಲಿ ಯಾರಾದರೂ ಊಟ ತಟ್ಟೆಯನ್ನು ಹಿಡ್ಕೊಳ್ಳೋದು ಭಗವಂತ. ಆ ಕ್ಯೂನಲ್ಲಿ ಆ ಒಂದು ಬಫೆ ಸಿಸ್ಟಮ್ ಎಡಗೈಯಲ್ಲಿ ದೂಷ್ಯಂ ಅಂತೀವಿ. ಇವತ್ತಿಗೂ ನೋಡಿ, ತುಂಬಾ ಹಿರಿಯರು ಆಚಾರ್ಯರ ಕುಟುಂಬದಲ್ಲಿ ಊಟ ಬಡಿಸ್ಬೇಕಾದ್ರೆ ಆ ಮನೆಯ ಗೃಹಲಕ್ಷ್ಮಿ ಬಲಗೈಯಿಂದಲೇ ಬಟ್ಟಲಲ್ಲಿ ಬಡಿಸೋದು. ಎಲ್ಲರೂ ಆದ್ಮೇಲೆ ಆ ಬಲಗೈಯಲ್ಲೇ ಎಲ್ಲ ಬಡಿಸ್ಕೊಂಡು ಅಚ್ಚುಕಟ್ಟಾಗಿ ತಿಂದು ಎದ್ದೇಳುತ್ತೆ. ಎಡಗೈಯಲ್ಲಿ ಮುಟ್ಟಲ್ಲ, ನೀರು ಸಮೇತ ಮುಟ್ಟಲ್ಲ, ನೆನ್ಪಿಟ್ಕೊಳ್ಳಿ. ಇವತ್ತಿಗೂ ಎಡಗೈಯಲ್ಲಿ ನೀರು ಕುಡಿಬಾರ್ದು. ಎಡಗೈ ದೂಷ್ಯಂ ಅನ್ನತಕ್ಕಂಥದ್ದು ಇದು ಗೊತ್ತಿಲ್ಲ. ಸ್ವಲ್ಪ ಜಾಗರೂಕತೆ. ಬಾಳೆ ಎಲೆನಲ್ಲಿ ಇವತ್ತು ಊಟ ಮಾಡತಕ್ಕಂಥ ಒಂದು ಅಭ್ಯಾಸ ಮಾಡ್ತಕ್ಕಂಥದ್ದು ಇವತ್ತು ಸ್ವಲ್ಪ ಮಾಡ್ಕೊಳ್ಳಿ, ಜಾಗರೂಕತೆ. ಸ್ವಲ್ಪ ಆಯಿತು ಅಂದ್ರೆ ಶಿವಾಲಯಕ್ಕೆ ಒಂದಷ್ಟು ಬಾಳೆ ಎಲೆಯನ್ನೇ ದಾನವನ್ನಾಗಿ ಕೊಡ್ತಕ್ಕಂಥದ್ದು ಮಾಡಿ, ಸ್ವಲ್ಪ ಸಮಾಧಾನ. ಅದೃಷ್ಟ ದಿಕ್ಕು ನಿಮಗಿವತ್ತು ನೈಋತ್ಯ. ಅದೃಷ್ಟ ಸಂಖ್ಯೆ 5. ಕರ್ಕಾಟಕ ರಾಶಿ ಚೆನ್ನಾಗಿದೆ, ಏನೋ ಉತ್ಸಾಹ, ಏನೋ ಉಲ್ಲಾಸ, ಏನೋ ಸಂತೋಷ, ಅನುಕೂಲಕರ. ಎಲ್ಲ ಕೆಲಸ ಕಾರ್ಯ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀರಿ. ತುಂಬಾ ಕ್ರಿಮಿನಲ್ ಮೈಂಡ್ ಉಪಯೋಗಿಸ್ತೀರಿ. ಕ್ಯಾಲ್ಕುಲೇಟ್ ಮೈಂಡ್ ಮಾಡಬೇಡಿ ಮಕ್ಕಳ, ನೆವರ್. ನೀವೇನೇ ಕ್ಯಾಲ್ಕುಲೇಟ್ ಮಾಡಿದ್ರು 2 + 2 4, 2 × 2 4, 2 - 2 0, what ever ನೀವು ಹೆಂಗೇ ಮಾಡಿ ಭಗವಂತ ಅದಕ್ಕೆ ಇನ್ನೊಂದು ಚೆಕ್ಮೇಟ್ ತಂದಿಟ್ಟಿರ್ತಾನೆ. ನಾನು 1000 ರೂಪಾಯಿ ಸಂಬಳ ತೆಗೆಯುವಾಗ ನೀವು ನಂಬೋದಿಲ್ಲ, ಅಷ್ಟೇ ಖರ್ಚಿತ್ತು. ನಾನು 10,000 ಸಂಬಳ ತೆಗೆಯುವಾಗ ಅಷ್ಟೇ ಖರ್ಚಿತ್ತು. 10 ಲಕ್ಷ ಸಂಪಾದನೆ ಮಾಡುವಾಗಲೂ ಅಷ್ಟೇ ಖರ್ಚು. 10 ಕೋಟಿ ವ್ಯವಹಾರ ಮಾಡುವಾಗಲೂ ಅಷ್ಟೇ ಖರ್ಚು. 100 ಕೋಟಿಯ ವ್ಯವಹಾರ ಮಾಡ್ತಿದ್ದೇವೆ, ಆಗಲೂ ಅಷ್ಟೇ ಖರ್ಚು. That is the system, it fills up automatically. ಜಾಗರೂಕತೆ, ಸೊ ಅಡ್ಡದಾರಿ ಬೇಡ. ಪೂರ್ವ ದಿಕ್ಕು ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಇವತ್ತೊಂದು ಪಂಚಲೋಹದ ಕಡಗವನ್ನು ಹಾಕೊಳ್ತಕ್ಕಂಥದ್ದು ಮಾಡಿ. ಸಂಖ್ಯೆ 1 ಚೆನ್ನಾಗಿರುತ್ತೆ. ಸಿಂಹರಾಶಿ ಖರ್ಚಿನ ದಿನ. ಉದ್ಯೋಗ, ವ್ಯವಹಾರ, ಕುಟುಂಬಕ್ಕೋಸ್ಕರ ಸ್ವಲ್ಪ ತೊಳಲಾಟ ಅದನ್ನು ಮಾಡಿಸ್ತಕ್ಕಂಥದ್ದಾಗುತ್ತೆ ವಿನಃ ಇನ್ನೇನು ತೊಂದರೆಗಳೇನೂ ಇಲ್ಲ. It's okay, ಒಳ್ಳೇದಕ್ಕೆ ಖರ್ಚಾಗ್ತಿದೆ ಅಲ್ವಾ, ನಿಭಾಯಿಸ್ಕೊಂಡು ಹೋಗ್ತಕ್ಕಂಥದ್ದು ಮಾಡಿ. ಉತ್ತರದ ದಿಕ್ಕು ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಅದೃಷ್ಟ ಸಂಖ್ಯೆ 3. ಕನ್ಯಾ ರಾಶಿ ಗಡಿಬಿಡಿಯ ದಿನ, ಖುಷಿಯ ದಿನ, ಸಂಭ್ರಮದ ದಿನ, ತೊಳಲಾಟದ ದಿನ, ಟಯರ್ಡ್ ದಿನ, ಎಲ್ಲವನ್ನು ಮಾಡಿಸ್ತಕ್ಕಂಥದ್ದಾಗುತ್ತೆ. ಬಟ್ ನಿಭಾಯಿಸ್ಕೊಂಡು ಹೋಗ್ತೀರಾ, ತೊಂದರೆ ಏನಿಲ್ಲ. ಸ್ವಲ್ಪ ವಾಟರ್ ಇನ್ಫೆಕ್ಷನ್ ಆಗಬಹುದು. ಸ್ವಲ್ಪ ಸೌತೆಕಾಯಿ ಹೆಚ್ಚಾಗಿ ಬಳಸಿ, it's one of the best. ಬೇಸಿಗೆಗಾಲದಲ್ಲಿ ಸೌತೆಕಾಯಿನ ಹಿಚಕಿ, ಇಲ್ಲ ಸೌತೆಕಾಯಿನ ಸಿಪ್ಪೆ ಸಮೇತ ಕಟ್ ಮಾಡಿಬಿಟ್ಟು ಒಂದು ಬೌಲಲ್ಲಿ ಹಾಕೊಂಡು ಇಷ್ಟೇ ಇಷ್ಟು ನಿಂಬೆಹಣ್ಣು, ಲೈಟಾಗಿ ಒಂದು ಉಪ್ಪು, ಒಂದು ಖಾರ ಮಾಡಿಬಿಟ್ಟು ತಿನ್ನೋದು. ಹಸಿವೆ ಹೆಂಗೆ ಹಿಂಗಿಸುತ್ತೆ. ಡಯಾಬಿಟಿಸ್ಗೆ ರಾಮಬಾಣ. ಈ ಲಂಗ್ಸ್ ಪ್ರಾಬ್ಲಮ್, ಡಸ್ಟ್ ಅಲರ್ಜಿ, ವಿಪರೀತ ಸ್ಮೋಕಿಂಗ್ ಅಭ್ಯಾಸ ಇದೆಯಲ್ವಾ, ಜಸ್ಟ್ ಅಭ್ಯಾಸ ಮಾಡ್ತಕ್ಕಂಥದ್ದು ಮಾಡಿ. ಅಡಿಕ್ಷನ್ ಸಮಸ್ಯೆ ಇರತಕ್ಕಂಥವರು ಮುಖ್ಯವಾಗಿ ಸೌತೆಕಾಯಿ ತಿಂದುಬಿಟ್ಟು ಒಂದು ನಿಂಬೆಹಣ್ಣನ್ನು ಆಗಾಗ ಮೂಗತ್ರ ಇಟ್ಕೊಳ್ಳೋದು, ಇಲ್ಲ ನಿಂಬೆಹಣ್ಣನ್ನ ಚೆನ್ನಾಗಿ ಉಜ್ಬಿಟ್ಟು ಕೈಯಲ್ಲಿ ಈ ರೀತಿ ಸ್ಮೆಲ್ ನೋಡ್ತಿದ್ರೆ ಅಡಿಕ್ಷನ್ ಸ್ಮೆಲ್, ಈ ಸ್ಮೋಕಿಂಗ್ ಇರ್ಬೋದು, ಡ್ರಗ್ಸ್ ಇರ್ಬೋದು, ಏನೇನೋ ಸಿರಪ್ಗಳು ತಗೊಳ್ಳೋ ಅಡಿಕ್ಷನ್ ಎಲ್ಲ ಇದಾವಪ್ಪ ಕೆಲವರಿಗೆ. ಸೊ do that. ನಿಮ್ಗೆ ನೋಡಿ ಆ ಮಿನಿಟ್ಗೆ ನಿಮ್ಗೆ ಅದು ದೂರ ಮಾಡುತ್ತೆ. ಒಂದು 15 ಮಿನಿಟ್ಸ್ ಟು ಒಂದು 1 ಅವರ್ ನಿಮ್ಗೆ ಅದು ಸೆಳೆತ ಆಗೋದಿಲ್ಲ. ಕನ್ಯಾ ರಾಶಿ ಬೇಗ ಅಡಿಕ್ಷನ್ ಜಾಸ್ತಿ ನಿಮ್ಗೆಲ್ಲ, ಅದನ್ನ ನೋಡ್ಕೊಳ್ಳಿ ಮಕ್ಕಳು. ಅದೃಷ್ಟದ ದಿಕ್ಕು ಉತ್ತರದ ದಿಕ್ಕು, ಸಂಖ್ಯೆ 5 ಅದೃಷ್ಟ ಸಂಖ್ಯೆ. ತುಲಾ ರಾಶಿ ಪ್ರಯಾಣ, ಬಳಲಿಕೆ, ಆರೋಗ್ಯದಲ್ಲಿ ಸ್ವಲ್ಪ ಹಿನ್ನಡೆ, ಉದ್ಯೋಗದಲ್ಲಿ ಮುಖ್ಯವಾಗಿ ಸ್ವಲ್ಪ ಟೆನ್ಷನ್, ಅದನ್ನ ಇಟ್ಕೊಂಡು ಕೊರಗ್ತೀರಿ. ಸ್ವಲ್ಪ ಶಿವಾಲಯದಲ್ಲಿ ಒಂದು ಸಣ್ಣದಾಗಿ ಬೊಗಸೆ ಪಾಯಸ ಅನ್ನ ಇಲ್ಲ ಒಂದಿಷ್ಟು ಹಾಲನ್ನು ಅಭಿಷೇಕಕ್ಕೆ ಕೊಡ್ತಕ್ಕಂಥದ್ದು ಮಾಡಿ ಸಮಾಧಾನ ಆಗ್ತಕ್ಕಂಥದ್ದು. ಅದೃಷ್ಟ ಸಂಖ್ಯೆ 1 ನಿಮಗೆ, ಅದೃಷ್ಟದ ದಿಕ್ಕು ಉತ್ತರದ ದಿಕ್ಕು. ವೃಶ್ಚಿಕ ರಾಶಿ ತುಂಬಾ ಖುಷಿ ಕೊಡೋ ದಿನ. ದೈವ ದರ್ಶನ, ಗುರು ದರ್ಶನ, ಆತ್ಮೀಯರ ದರ್ಶನ, ಕುಟುಂಬದ ಜೊತೆ ಒಡನಾಟ, ಇವೆಲ್ಲವನ್ನ ನೋಡ್ತಕ್ಕಂಥ ಒಂದು ಅದ್ಭುತವಾದಂಥ ದಿನ. ಹಾಲು, ಬೆಣ್ಣೆ, ತುಪ್ಪ, ಮೊಸರು, ಅಬ್ಬೋ ನಿಮ್ಮ ಆನಂದಕ್ಕೆ ಪಾರವೇ ಇಲ್ಲ ಇವತ್ತು. ಅಂಥದ್ದೊಂದು ಸುಖಕರವಾಗಿರ್ತಕ್ಕಂಥ ಇಷ್ಟವಾದಂಥ ಒಂದು ದಿನವಾಗಿರುತ್ತೆ. ಯಾವುದೋ ಒಂದು ವಿಶೇಷ ವಸ್ತ್ರವನ್ನು ಕೂಡ ಖರೀದಿಸ್ತೀರಿ, ಧರಿಸ್ತೀರಿ ಕೂಡ. ಅಂಥದ್ದೊಂದು ಶುಭಯೋಗ ನಿಮಗಿರ್ತಕ್ಕಂಥ ಒಂದು ದಿನ. ಆದಷ್ಟು ವೃಶ್ಚಿಕ ರಾಶಿಯವರು ಇವತ್ತು ಕಿರಿಕಿರಿ ಸ್ವಲ್ಪ ಮಾಡ್ಕೊಳ್ಳೋಕೆ ಹೋಗ್ಬೇಡಿ ಅಷ್ಟೇ, ಒಬ್ಬರೇ ಇರ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯದ ದಿಕ್ಕು, ಅದೃಷ್ಟ ಸಂಖ್ಯೆ 2. ಧನುಸು ರಾಶಿ ಗ್ಯಾರಂಟಿ ಡಿಸ್ಮಿಸ್ ಆಗೋದು, ಸಸ್ಪೆಂಡ್ ಆಗೋದು, ಉದ್ಯೋಗದಲ್ಲಿ ಏನೋ ಒಂದು ಕಿರಿಕಿರಿ ಮಾಡ್ಕೊಳ್ಳೋದು ನಿಶ್ಚಿತ. ಅಷ್ಟಮಾಧಿಪತಿ ಚಂದ್ರ ಅವನ ಭಾವದಲ್ಲೇ ದಶಮದಲ್ಲಿದ್ದಾನೆ, ಸುಖವನ್ನು ಬೇರೆ ನೋಡ್ತಿದ್ದಾನೆ. ಸೊ ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಹಿನ್ನಡೆ, ಅವ್ರಿಗೆ ನರ್ವಸ್ ಪ್ರಾಬ್ಲಮ್ಮು, ಪ್ಯಾಂಕ್ರಿಯಾಸ್ ಪ್ರಾಬ್ಲಮ್ಮು, ಇಲ್ಲ ಒಂದು ರೀತಿ ಮರುವಿನ ಕಾಯಿಲೆ ಇದ್ರೆ ಇನ್ನಷ್ಟು ಆಗತಕ್ಕಂಥದ್ದು, ಮಾನಸಿಕ ತೊಂದರೆ ಇದ್ರೆ ಇನ್ನಷ್ಟು ತೊಂದರೆ ಆಗುತ್ತೆ. ಹಾಸ್ಪಿಟಲೈಸ್ಡ್. ಹತ್ತಿರದಲ್ಲಿ ಎಲ್ಲಿಯಾದ್ರೂ ವೈದ್ಯೇಶ್ವರ ದೇವಸ್ಥಾನ ಇದ್ರೆ ಒಂದು ಸಣ್ಣ ದರ್ಶನ ಅರ್ಚನೆ ಮಾಡಿಸ್ತಕ್ಕಂಥದ್ದು. ಅದೃಷ್ಟ ಸಂಖ್ಯೆ 1, ಅದೃಷ್ಟದ ದಿಕ್ಕು ಪೂರ್ವ ನಿಮಗೆ. ಮಕರ ರಾಶಿ ಸ್ವಲ್ಪ ಕಿಟಿಮಿಟಿಯೇ, ಬಟ್ ಪರವಾಗಿಲ್ಲ. ಕೊಡುವುದು ತೆಗೆದುಕೊಳ್ಳುವ ವ್ಯವಹಾರದಲ್ಲಿ ಪ್ರಗತಿ, ಬುದ್ಧಿ ಉಪಯೋಗಿಸಿ ಮಾಡುವ ವ್ಯವಹಾರದಲ್ಲಿ ವಿಶೇಷ ಪ್ರಗತಿ, ಸಂಗಾತಿ ಸ್ನೇಹಿತರ ಜೊತೆ ಮಾಡುತ್ತಿರುವ ವ್ಯವಹಾರ ಹಾಗೂ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ. ನಿಮ್ಮ ಅದೃಷ್ಟದ ದಿಕ್ಕು ಈಶಾನ್ಯದ ದಿಕ್ಕು. ಆ ಚಂದ್ರ ಬುಧನ್ ಮನೆಯಲ್ಲಿರೋದ್ರಿಂದ 5 ಅದೃಷ್ಟದ ಸಂಖ್ಯೆಯನ್ನ ತಂದುಕೊಡುತ್ತೆ. ಇನ್ನು ಕುಂಭರಾಶಿ, ಷಷ್ಠಾಧಿಪತಿ ಅಷ್ಟಮದಲ್ಲಿದ್ದಾನೆ. ಸ್ವಲ್ಪ ಹಸ್ತ ನಕ್ಷತ್ರ, ನಿಮಗೂ ಹಸ್ತಕ್ಕೂ ಸ್ವಲ್ಪ ಯಾಕೋ ತೊಳಲಾಟವೆ, ಬಟ್ ನಿಭಾಯಿಸ್ಕೊಂಡು ಹೋಗ್ತೀರಾ. ಬುಧ ನಿಮ್ಗೆ ಎರಡನೇ ಭಾವಕ್ಕೆ ಬರತಕ್ಕಂಥ ಒಂದು ಶುಭಯೋಗ, ವಕ್ರವಾಗಿರೋದು ತುಂಬಾ ಒಳ್ಳೆ ತಂದುಕೊಡ್ತಕ್ಕಂಥದ್ದು. ಅಷ್ಟಮಾಧಿಪತಿ ವಕ್ರ, ದೂರದ ಸ್ಥಳದಲ್ಲಿ ವ್ಯವಹಾರ, ವ್ಯಾಪಾರ, ಈ ರೀತಿ ಪ್ರಯಾಣ, ಕೆಲಸ ಕಾರ್ಯದಲ್ಲಿರೋರಿಗೆ ಬಳಲಿಕೆ ಆದರೂ ಗೆಲುವು ನಿಶ್ಚಿತ. ವಿಷ್ಣು ಸಹಸ್ರನಾಮವನ್ನು ಕೇಳ್ತಕ್ಕಂಥದ್ದು, ಯಾರಾದ್ರೂ ಸುಮಂಗಲಿಯರಿಗೆ ಒಂದು 5 ಜನಕ್ಕೆ ತಾಂಬೂಲ ಕೊಡ್ತಕ್ಕಂಥದ್ದು ಮಾಡಿ. ಅದೃಷ್ಟದ ದಿಕ್ಕು ನಿಮಗೆ ಈ ಒಂದು ಪೂರ್ವದ ದಿಕ್ಕು ತುಂಬಾ ಚೆನ್ನಾಗಿರುತ್ತೆ. ಆ ಗುರು ಬುಧನ್ಸಾರದಲ್ಲಿರೋದ್ರಿಂದ ಸಂಖ್ಯೆ 3 ಅದೃಷ್ಟ ತಂದುಕೊಡುತ್ತೆ. ಏನು ಮೀನರಾಶಿ, ಶುಭಡೆ. ಮೀನರಾಶಿ ಮೀನ ಲಗ್ನದವರಿಗೆ ಶುಭಯೋಗ. ವ್ಯವಹಾರ, ಕೆಲಸ, ಕಾರ್ಯ ಅದ್ಭುತವಾದಂಥ ಪ್ರಗತಿ. ಹಾಲಿನ ವ್ಯಾಪಾರ, ಹಣ್ಣಿನ ವ್ಯಾಪಾರ, ತುಪ್ಪದ ವ್ಯಾಪಾರ, ಟ್ರಾವೆಲ್ಸ್ ವ್ಯಾಪಾರ, ಟೂರ್ಸ್ ವ್ಯಾಪಾರ, ವೆಹಿಕಲ್ಸು, ಎಂಟರ್ಟೈನ್ಮೆಂಟು, ಥಿಯೇಟರು, ಕ್ಲಬ್ಸು, ಕಲಾವಿದರು, ಆರ್ಟಿಸ್ಟು, ಡೈರೆಕ್ಟ್ರು, ಅದ್ಭುತವಾಗಿರ್ತಕ್ಕಂಥ ದಿನ. ಗುರುವಿನಿಂದ ಚಂದ್ರ 11ನೇ ಮನೆ, ಚಂದ್ರನಿಂದ ಗುರು 3ನೇ ಮನೆ, ಆ ಗುರು ದೃಷ್ಟಿ ಮೀನರಾಶಿ ಮೇಲೆ ಫ್ಯಾಂಟಾಸ್ಟಿಕ್. ಅದೃಷ್ಟದ ಸಂಖ್ಯೆ 2, ಅದೃಷ್ಟದ ದಿಕ್ಕು ಪೂರ್ವದ ದಿಕ್ಕು, ತುಂಬಾ ವಿಶೇಷ ಅನುಕೂಲತೆ ತಂದುಕೊಡ್ತಕ್ಕಂಥದ್ದಾಗುತ್ತೆ. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೆಯದಾಗಲಿ.